ಮಾನ್ಯ ವೆಂಕಟೇಶ್ ಪ್ರಸಾದ್ ಅವರು ಅಧ್ಯಕ್ಷರು ಮತ್ತು ಅವರ ಸ್ಪೋಕ್ಸ್ ಪರ್ಸನ್ ವಿನಯ್ ಕುಮಾರ್ ಅವರು ಅವರ ಜೊತೆಯಲ್ಲಿ ಆರ್ ಸಿ ಬಿ ರೆಪ್ರೆಸೆಂಟೇಟಿವ್ಸ್ ಕೂಡ ನನ್ನನ್ನು ಇವತ್ತು ಭೇಟಿ ಮಾಡಿದರು ನಾವು ಈಗಾಗಲೇ ಏನು ನಾಲ್ಕನೇ ಮಾರ್ಚಲ್ಲಿ ಘಟನೆ ನಡೆದಿತ್ತು ಅದರ ಹಿನ್ನೆಲೆಯಲ್ಲಿ ನಾವು ಸರ್ಕಾರ ಜಸ್ಟಿಸ್ ಕುನಾ ಅವರನ್ನು ಸಮಿತಿ ಮಾಡಿ ಏನೆಲ್ಲ ಆಗಿದೆ ಅದನ್ನು ಮತ್ತು ಅದಕ್ಕೆ ಕರೆಕ್ಟಿವ್ ಮೆಷರ್ಸ್ ಏನು ತಗೋಬೇಕು ಅದನ್ನೆಲ್ಲ ನೋಡಿ ನಮಗೆ ವರದಿ ಕೊಡಬೇಕು ಅಂತೇಳಿ ಜಸ್ಟಿಸ್ ಕಮಿಷನ್ ಪುನಃ ಅವರು ಕಮಿಷನ್ ಮಾಡಿದ್ದು ಅವರು ವರದಿಯನ್ನು ಕೊಟ್ಟಿದ್ದಾರೆ ಆ ವರದಿಯ ಆಧಾರದ ಮೇಲೆ ನಾವು ಕರ್ನಾಟಕ ಸ್ಟೇಟ್ ಕ್ರಿಕೆಟ್ ಅಸೋಸಿಯೇಷನ್ ಅವ್ರಿಗೆ ಮತ್ತು ಆರ್ ಸಿ ಬಿ ಅವರು ನಾವು ತಿಳಿಸಿದ್ದೇವೆ ಅನೇಕ ವಿಚಾರಗಳನ್ನು ಅವರಿಗೆ ಏನು ಜಸ್ಟಿಸ್ ಕುನ್ನ ಅವರು ವರದಿಯಲ್ಲಿ ನಮೂದನೆ ಮಾಡಿದ್ದಾರೆ ಅವರ ರೆಕಮೆಂಡೇಶನ್ಸ್ ಏನಿದ್ದಾವೆ ಅದನ್ನೆಲ್ಲ ಫುಲ್ಫಿಲ್ ಮಾಡಬೇಕು ಅಂತೇಳಿ ಅವರಿಗೆ ನಾವು ಪತ್ರದ ಮೂಲಕ ತಿಳಿಸಿದ್ದೇವೆ ಅದಕ್ಕೆ ಅದರ ಜೊತೆಯಲ್ಲಿ ಇದನ್ನು ಓವರ್ಸಿ ಮಾಡಬೇಕು ಅಂಥೇಳಿ ನಾವು ನಮ್ಮ ಸರ್ಕಾರದ ಹಂತದಲ್ಲಿ ಒಂದು ಸಮಿತಿಯನ್ನು ಕೂಡ ಮಾಡುತ್ತೇವೆ ನಮ್ಮ ಏನು ಮಹೇಶ್ವರ ಅವರು ಬಿ ಬಿ ಎಂ ಪಿ ಕಮಿಷನರ್ ಇದ್ದಾರೆ ಜಿ ಬಿ ಎ ಕಮಿಷನರ್ ಈಗ ಅವರು ಅವರು ಮತ್ತು ನಮ್ಮ ಪೊಲೀಸ್ ಕಮಿಷನರು ಇವ್ರನ್ನೆಲ್ಲ ಸೇರಿಸಿ ಒಂದು ಸಮಿತಿ ಮಾಡಿ ಸ್ಟೇಡಿಯಂನ ವಿಸಿಟ್ ಮಾಡಿ ಏನೆಲ್ಲ ಈಗ ಕರೆಕ್ಟಿವ್ ಮೆಷರ್ಸ್ ತಗೊಳ್ಬೇಕು ತಗೊಳ್ಳೋದಕ್ಕೆ ಸಮಯ ಮತ್ತೊಂದು ಎಲ್ಲ ನಿಗದಿ ಮಾಡಬೇಕು ಅಂತೇಳಿ ನಾವು ಕಮ್ ಮಾಡಿದ್ದು ಅವರು ಕೂಡ ಅವರಿಗೆ ಸೂಚನೆಯನ್ನು ಕೊಟ್ಟಿದ್ದಾರೆ ಸುಮಾರು ಹದಿನೇಳು ಹದಿನೆಂಟು ಪಾಯಿಂಟ್ಸ್ ಹಾಕಿ ಅವರು ಕೊಟ್ಟಿದ್ದಾರೆ ಅದನ್ನೆಲ್ಲ ಮಾಡ್ತಾ ಇದ್ದಾರೆ ಅವರು ಈ ಮಧ್ಯೆ ಐ ಪಿ ಎಲ್ ಟೂರ್ನಮೆಂಟು ಮತ್ತೆ ಬಂದಿದೆ ಆಮೇಲೆ ಇಂಟರ್ನ್ಯಾಷನಲ್ ಮ್ಯಾಚಸ್ಗಳು ಕೂಡ ಬರ್ತಾ ಇದೆ ಅದಕ್ಕೆ ಅವರು ಶೆಡ್ಯೂಲನ್ನು ಮಾಡೋದಕ್ಕೆ ನಮ್ಮ ಕ್ಲಿಯರೆನ್ಸ್ ಆದರೆ ಮಾತ್ರ ಶೆಡ್ಯೂಲ್ಗೆ ಅವರು ಬೆಂಗಳೂರನ್ನು ಸೇರಿಸ್ಕೊಳ್ತಾರೆ ಅದಕ್ಕಾಗಿ ಅವರು ಬಂದಿದ್ದರು ರೆಪ್ರೆಸೆಂಟೇಷನ್ ಕೊಟ್ಟಿದ್ದಾರೆ ನಾನು ಅವರಿಗೆ ಬುಧವಾರ ಸಮಯ ಕೊಟ್ಟಿದ್ದೇನೆ ನಮ್ಮ ಅಧಿಕಾರಿಗಳು ಬಿ ಬಿ ಎಂ ಪಿ ಕಮಿಷನರು ಆಮೇಲೆ ನಮ್ಮ ನಮ್ಮ ಪೊಲೀಸ್ ಕಮಿಷನರು ಮತ್ತು ಇನ್ನಿತರೆ ಅಧಿಕಾರಿಗಳು ಅವ್ರನ್ನೆಲ್ಲ ಕರೆದು ನಾವು ಲಾ ಡಿಪಾರ್ಟ್ಮೆಂಟ್ನಲ್ಲಿ ಲಾ ಲಾ ಡಿಪಾರ್ಟ್ಮೆಂಟ್ ರೆಪ್ರೆಸೆಂಟೇಟಿವ್ಸ್ ಇವ್ರನ್ನೆಲ್ಲ ಕರೆದು ಒಂದು ಸಭೆ ಮಾಡ್ತೀನಿ ನಮ್ಮ ಸರ್ಕಾರದ ಹಂತದಲ್ಲಿ ಏನು ಮಾಡ್ಬೋದು ಮತ್ತು ಅವರಿಗೆ ಏನು ನಾವು ಸೂಚನೆ ಕೊಡ್ಬೋದು ಅದೆಲ್ಲ ಚರ್ಚೆ ಮಾಡಿ ಅಂತಿಮವಾಗಿ ತೀರ್ಮಾನವನ್ನು ತಗೊಳ್ತೀವಿ ಮಾನ್ಯ ಮುಖ್ಯಮಂತ್ರಿಗಳ ಜೊತೆಯಲ್ಲೂ ಕೂಡ ಮಾತಾಡಬೇಕಾಗ್ತದೆ ಅದೆಲ್ಲ ನಾವು ನಮ್ಮ ಹಂತದಲ್ಲಿ ಮಾಡಿ ಆ ನಂತರ ನಡೀಲಿಕ್ಕೆ ಅವಕಾಶ ಮಾಡಿಕೊಡ್ತೀರ ನಮಸ್ಕಾರನೇ ಬುಧವಾರ ಸಭೆ ಕರೆದಿರೋದು ನಾವು ಸಭೆಯಲ್ಲಿ ಏನ ಎಷ್ಟು ಮಟ್ಟಿಗೆ ಅವರು ಫುಲ್ಫಿಲ್ ಮಾಡಿದ್ದಾರೆ ನಾವು ಕೊಟ್ಟಿರ್ತಕ್ಕಂಥ ರೆಕಮೆಂಡೇಶನ್ಸ್ ಅನ್ನ ಎಷ್ಟು ಮಟ್ಟಿಗೆ ಅವರು ಫುಲ್ಫಿಲ್ ಮಾಡಿದ್ದಾರೆ ಆಮೇಲೆ ಬೇರೆ ಇನ್ನೇನಲ್ಲ ಏನು ಕಂಡೀಷನ್ಸ್ಗಳು ಜಸ್ಟಿಸ್ ಕುನಾ ಅವರಿಗೆ ಅವ್ರು ಮಾಡಿದ್ರು ಅದರಲ್ಲಿ ಎಷ್ಟು ಎಷ್ಟರ ಮಟ್ಟಿಗೆ ಅವರು ಫುಲ್ಫಿಲ್ ಮಾಡಿದ್ದಾರೆ ಅದೆಲ್ಲ ನೋಡಿ ಆಮೇಲೆ ತೀರ್ಮಾನ ಮಾಡ್ತೀವಿ ಸ್ವಲ್ಪ ಯಾಕೆಂದರೆ ನಮಗೂ ಕೂಡ ಇಡೀ ಜನ ಸಮುದಾಯ ಬೆಂಗಳೂರಿನಲ್ಲಿ ಈ ಟೂರ್ನಮೆಂಟ್ ಆಗಬೇಕು ಅಂತ ಬಯಸ್ತಾರೆ ಭಾಳಷ್ಟು ಭಾಳಷ್ಟು ಜನ ಯುವಕರು ಅದು ಅದು ಒಂದು ಭಾಗ ಇನ್ನೊಂದು ಭಾಗ ಸೇಫ್ಟಿ ಮೆಷರ್ಸು ಕೂಡ ಭಾಳ ಮುಖ್ಯ ಯಾಕೆಂದರೆ ಹನ್ನೊಂದು ಜನ ಪ್ರಾಣವನ್ನು ತೆಚ್ಚಿದ್ದಾರೆ ಅದು ಮತ್ತೆ ಮತ್ತಳಿಸ್ಬಾರ್ದಲ್ಲ ಅಂತ ಘಟನೆಗಳು ಮರುಕಳಿಸಬಾರದು ಅಂತ ಹೇಳಿ ನಾವು ಈಗಾಗಲೇ ಅನೇಕ ವಿಚಾರದಲ್ಲಿ ಚರ್ಚೆಗಳನ್ನ ಮಾಡಿ ಕ್ರಮ ತಗೊಂಡಿದ್ದೇವೆ ಅದನ್ನೆಲ್ಲ ಬುಧವಾರ ಚರ್ಚೆ ಮಾಡ್ತೇವೆ ಈಗ ಅವರ ಮೊದಲು ನೋಡಿ ತೇಜಸ್ವಿ ಸೂರ್ಯ ಅವರು ನಮ್ಮ ರಾಜ್ಯದ ಲೋಕಸಭಾ ಸದಸ್ಯರು ನಮ್ಮನ್ನ ಪ್ರತಿನಿಧಿಸ್ವಾಮಿ ಕೇಂದ್ರ ಸರ್ಕಾರ ನಮಗೆ ಏನೆಲ್ಲ ಹಣ ಕೊಡಬೇಕು ಅದು ಜಿ ಎಸ್ ಟಿ ಪೋರ್ಷನ್ ಇರ್ಬೋದು ನೀರಾವರಿ ಯೋಜನೆಗಳಿರ್ಬೋದು ಅಥವಾ ಬೇರೆ ಬೇರೆ ಇನ್ಫ್ರಾಸ್ಟ್ರಕ್ಚರ್ಗೆ ಕೇಂದ್ರ ಸರ್ಕಾರ ಕೊಡಬೇಕಲ್ವಾ ಅವ್ರ ಭಾಗ ಅವರ ಅವರ ಪಾಲು ಕೊಡಬೇಕಲ್ವ ಅದನ್ನು ನಮಗೆ ಮೊದಲು ಕೊಡಿಸ್ಕೊಡೋದಕ್ಕೆ ಅವರು ಪ್ರಯತ್ನ ಮಾಡಿದರೆ ಭಾಳ ಒಳ್ಳೆಯದು ಯಾಕೆಂದರೆ ನಮಗೆ ಹಣ ಖಾಲಿ ಆಗಿದೆ ಅಂತ ಹೇಳೋ ಬದಲು ಹಣ ಕೊಡಿಸೋ ಕೆಲಸ ಮಾಡಿದರೆ ಭಾಳ ಒಳ್ಳೆಯದಲ್ವ ಇಸ್ ಎ ಪ್ರೊ ಆಕ್ಟಿವ್ ಮೆಂಬರ್ ಆಫ್ ಪಾರ್ಲಿಮೆಂಟ್ ಅವರಿಗೆ ಅವರು ಅವ್ರದೇ ಆದಂತ ಇದು ಇಟ್ಕೊಂಡಿದ್ದಾರೆ ಅವರು ಹೋಗಿ ಕೊಡಿಸ್ಲಿ ಅಲ್ಲ ಕೊಡಿಸಿದ್ರೆ ರಾಜ್ಯಕ್ಕೆ ಬೆಂಗಳೂರಿಗೆ ಒಳ್ಳೇದಲ್ವಾ ಅದನ್ನ ಆ ಕೆಲಸ ಮೊದಲು ಮಾಡಿದರೆ ಐಫಿನೆಟ್ಲಿ